Hello everyone, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ, ಮೈತ್ರಿ ನೀವು ಯಾಕೆ ಇನ್ನೂ ಬರ್ತ್ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ, ಯಾವ ಬೇಬಿ ಆಯಿತು ಎಲ್ಲ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾನೆ ಇದ್ರಿ. ಸೊ ಫೈನಲಿ ನಾನು ಬರ್ತ್ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ತುಂಬಾ ಸಿಂಪಲಾಗಿ ಮಾಡಿದ್ದೀನಿ, ತುಂಬ ಲೆಂತಿ ವಿಡಿಯೋ ಮಾಡಿಲ್ಲ, because ಆ ಟೈಮಲ್ಲಿ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಆದ್ರಿಂದ ತುಂಬಾ ಶಾರ್ಟಾಗಿ ಮಾಡಿದ್ದೀನಿ. ಸೊ ನಾನು ನೋಡ್ಕೊಂಡು ಬನ್ನಿ, ನಾನು ನಿಮಗೆ ಸಿಗ್ತೀನಿ ಮತ್ತೆ.
ಇವತ್ತು ಜುಲೈ 27 ಬೆಳಗ್ಗೆನೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಹೊರಟಿದ್ವಿ. ನಾನು, ಅಪ್ಪ, ಅಮ್ಮ, ನನ್ನ ಮಗ ಹೊರಟಿದ್ವಿ. ಸೊ ನನ್ನ ತಮ್ಮ ಡೆಲ್ಲಿಗೆ ಹೋಗ್ಬಿಟ್ಟ, ಆದ್ರಿಂದ ಅವ್ನು ಬಂದಿಲ್ಲ. ಅವನ್ನ ಮಿಸ್ ಮಾಡ್ಕೊತ ಹೊರಟಿದ್ವಿ. ಅಲ್ಲಿಂದ ನನ್ನ ಹಸ್ಬೆಂಡ್, ಅತ್ತೆ, ಮಾವ ಎಲ್ಲರೂ ಬಂದು ಜಾಯ್ನ್ ಆಗ್ತಾರೆ. ಸೊ ಇವತ್ತು ನಂದು C Section ಆಗ್ತಾ ಇದೆ. ಸೊ ಆಲ್ರೆಡಿ ಫಿಕ್ಸ್ ಆಗಿತ್ತು, ಆದ್ರಿಂದ ಡೇಟ್ ಫಿಕ್ಸ್ ಮಾಡ್ಕೊಂಡು ಹೊರಟಿದ್ದೀವಿ. ನಾನು ತೋರಿಸ್ಕೊತಾ ಇರೋದು ಮಹದೇಶ್ವರ ನರ್ಸಿಂಗ್ ಹೋಮಲ್ಲಿ. ಸೊ ತುಂಬ ಜನ ಕೇಳ್ತಾ ಇದ್ರಿ ಎಲ್ಲಿ ತೋರಿಸ್ಕೊತಾ ಇದ್ದೀರಾ ಅಂತ ಹೇಳಿ. ಸೊ ನೋಡಿ, ಫೈನಲಿ ರೀಚ್ ಆದ್ವಿ. ತುಂಬಾ ಭಯ ಆಗ್ತಾ ಇತ್ತು, ಸೆಕೆಂಡ್ ಟೈಮ್ ಅಲ್ವಾ C Section, obviously ಭಯ ಆಗುತ್ತೆ. ಎಲ್ಲ ಆಯಿತು, ತುಂಬಾ ಚೆನ್ನಾಗಾಯಿತು. ಅಲ್ಲಿನ ಕಲಾವತಿ ಡಾಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ರು, ಎಲ್ಲ ಮಾಡಿಕೊಟ್ರು. ಸೊ ಫೈನಲಿ ನನ್ನ ಆಸೆ ಪಟ್ಟಂಗೆ ಬೇಬಿ ಗರ್ಲ್ ಆಯಿತು, ನಮ್ಮೆಲ್ಲರಿಗೂ ಖುಷಿ ಆಯಿತು. ಸೊ ತುಂಬ ಜನ ಕಮೆಂಟ್ ಮಾಡಿದ್ರಿ, ನಿಮಗೆ ಬೇಬಿ ಗರ್ಲ್ ಆಗಲಿ ಅಂತ ಬ್ಲೆಸ್ ಮಾಡಿದ್ರಿ. ಸೊ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ನನಗೆ ಯಾವ ಬೇಬಿ ಆಯಿತು ಅಂತ ತುಂಬ ಜನ ಕಮೆಂಟ್ ಮಾಡಿದ್ರಿ. ಸೊ ನನಗೆ ಬೇಬಿ ಗರ್ಲ್ ಆಗಿದೆ. ಸೊ ತುಂಬ ಜನ ಬ್ಲೆಸ್ ಮಾಡಿದ್ರಿ, ನಿಮಗೆ ಮೈತ್ರಿ ಬಾಯ್ ಬೇಬಿ ಇದೆ, ನೆಕ್ಸ್ಟ್ ಬೇಬಿ ಗರ್ಲ್ ಆಗಲಿ ಅಂತ ತುಂಬ ಜನ ಬ್ಲೆಸ್ಸಿಂಗ್ಸ್ ಮಾಡಿದ್ರಿ. ಸೊ ನಮ್ಮ ಮನಸ್ಸಲ್ಲೂ ಅದೇ ಇತ್ತು, ನಮಗೆ ಗರ್ಲ್ ಬೇಬಿ ಆಗಬೇಕು ಅಂತ. ಸೊ ತುಂಬಾ ಖುಷಿ ಆಯಿತು ನಮ್ಮೆಲ್ಲರಿಗೂ. ಸೊ ನನ್ನ ಹಸ್ಬೆಂಡ್ಗಾಗಿರ್ಬೋದು, ನನ್ನ ಫ್ಯಾಮಿಲಿಗೆ ಎಲ್ಲರಿಗೂ ತುಂಬಾ ಖುಷಿ ಆಯಿತು. ಸೊ ಫೈನಲಿ ನಮಗೆ ಬೇಬಿ ಗರ್ಲ್ ಆಯಿತು ನಿಮ್ಮ ಒಂದು ಬ್ಲೆಸ್ಸಿಂಗ್ಸಿಂದ. ಸೊ ತುಂಬ ಜನ ಕಂಗ್ರಾಟ್ಸ್ ಅಂತ ಎಲ್ಲ ಮೆಸೇಜ್ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ರೆ ನನಗೆ ಕಂಗ್ರಾಟ್ಸ್ ಮೈತ್ರಿ ಅಂತ. ಸೊ ನಂಗೆ ತುಂಬಾ ಖುಷಿ ಆಯಿತು ನಿಮ್ಮ ಒಂದು ವಿಶಸ್ ಎಲ್ಲ. ಸೊ ಎಲ್ರಿಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಫ್ರೆಂಡ್ಸ್, ಎಲ್ಲರೂ ಕೇಳ್ತಾ ಇದ್ರಿ ನೀವು ಎಲ್ಲಿ ತೋರಿಸ್ಕೊಂತಾ ಇದ್ರಿ, ಎಲ್ಲಿ ಆಪರೇಷನ್ ಆಗಿದ್ದು ಆ ಥರ ಎಲ್ಲ. ಸೊ C Section ಆಯ್ತಾ ಅಂತಾನೂ ಕೇಳ್ತಾ ಇದ್ರಿ. ಹೌದು, ನನಗೆ C Section ಆಗಿದ್ದು, because ನನಗೆ ಫಸ್ಟ್ ಒನ್ C Section ಆಗಿತ್ತು. ಸೊ ಅದರಿಂದ ಸೆಕೆಂಡ್ ಒನ್ C Section ಆಗಿದ್ದು. ಸೊ ನಾನು ಮಾಡಿಸ್ಕೊಂಡಿದ್ದು, ಸೊ ನಾನು ತೋರಿಸ್ಕೊತಾ ಇದ್ದಿದ್ದು ಹಾಸ್ಪಿಟಲ್ ಬಂದು ಮಹದೇಶ್ವರ ನರ್ಸಿಂಗ್ ಹೋಮು. ಸೊ ಸಿದ್ಧಾರ್ಥ ಲೇಔಟಲ್ಲಿ ಇರೋದು. ಸೊ ಆದ್ರಿಂದ ಅಲ್ಲೇ ಕೂಡ ಎಲ್ಲ ಆಯಿತು. ಅಲ್ಲಿದ್ದಿದ್ದ ಡಾಕ್ಟ್ರು ಕಲಾವತಿ ಡಾಕ್ಟರು. ಸೊ ತುಂಬಾನೇ ಚೆನ್ನಾಗಿ ನೋಡ್ತಾರೆ, ತುಂಬಾನೇ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ತುಂಬಾ ಜನ ಕೇಳ್ತಾ ಇದ್ರಿ ಎಲ್ಲಿ ತೋರಿಸ್ತಾ ಇದ್ದೀರಾ ಅಂತ. ಸೊ ಅದರಿಂದ ಹೇಳ್ತಾ ಇದ್ದೀನಿ. ಸೊ ಮತ್ತೆ ಫ್ರೆಂಡ್ಸ್, ನಾನು ಇವಾಗ ತುಂಬಾನೇ ಚೆನ್ನಾಗಿ ಆರಾಮಾಗಿದ್ದೀನಿ, ಎಲ್ಲ ಆಯಿತು. ಸೊ ಆಪರೇಷನ್ ಎಲ್ಲ ಆಯಿತು, ಫೈನಲಿ ಮನೆಗೆ ಬಂದು ಎಲ್ಲ ಆರಾಮಾಗಿದ್ದೀನಿ. ಸೊ ನಿಮ್ಮೆಲ್ಲರ ವಿಶಸ್ಸು ನನಗೆ ತಲುಪಿದೆ, ನಂಗೆ ತುಂಬಾನೇ ಖುಷಿ ಆಯಿತು. ಸೊ ನನ್ನ ವೀಡಿಯೋಸ್ನ ಇದೇ ಥರ ನೋಡಿ, ಇದೇ ಥರ ಸಪೋರ್ಟ್ ಮಾಡಿ. ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನನ್ನ ಬಾಣಂತನ ಯಾವ ಥರ ಇರುತ್ತೆ, ಮತ್ತು ನನ್ನ ಫುಡ್ ರೊಟೀನ್ ಯಾವ ಥರ ಇರುತ್ತೆ, ನನ್ನ ಡಯಟ್ ಯಾವ ಥರ ಇರುತ್ತೆ ಎಲ್ಲ ಕೂಡ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಬರ್ತಾ ಇದೆ. ಸೊ ಅದೆಲ್ಲ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನಿಮಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. I hope ನಿಮ್ಮೆಲ್ಲರಿಗೂ ಅದು ಕೂಡ ಹೆಲ್ಪ್ಫುಲ್ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನಾನು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Until then, bye, take care, have a nice day.